ಗೈಸ್, ಬೆಳಿಗ್ಗೆ ಹೇಳಿದ್ನಲ್ಲ ಡೈಲಿ ವ್ಲಾಗ್ ಅಲ್ಲ, ಏನ್ ಮಾಡೋದು ಹೇಳಿ.
ಓ ಡೈಲಿ ಲಾಗಲ್ಲ ನಿಮ್ದು ನಿಮ್ಮನೆ
ನೋಡಿ ಇಲ್ಲಿ ಬಂದಿ ಹೋಗಲ್ಲ ಸೈಡಲ್ಲಿ.
ಸೈಡಿಗೂ ಸೈಡಿಗೂ ಅಡಿಯೋದೇ ಗೊತ್ತಿಲ್ಲ.
ನೋಡಿ ಈ ಕಡೆ ಬಂದ ನೋಡು ಅಣ್ಣ ನೋಡು, ಅವ್ನ್ ನಂದೇ ಗ್ಯಾಪು ನಂದೇ ರೋಡು ಅನ್ನಂಗ್ ಅವ್ನ್ ನುಗ್ತಾನೆ.
ಹೆಂಗ್ ಶಿಸ್ತಾಗ್ ಬಂದ ನೋಡು.
ಯಾವಂದ್ ಅಪ್ಪಂದೋ ಯಾರ್ದೋ ಗೊತ್ತಿಲ್ಲ.
ಹೇಯ್, ಈ ಗಾಡಿ ನಿಲ್ಸಲ್ಲ, ಸುಮ್ನಿರ. ಇವ್ರು ನೋಡಿ ಇಲ್ಲಿ ಏನ್ ರಿವರ್ಸ್ ಬಿಟ್ಟೆ ಅಂದ್ರೆ
ನಾನು ಅಲ್ಲ, ನನ್ನ ಅಪಾರ್ಟ್ಮೆಂಟ್ ಒಳಗ್ ಗಾಡಿ ಪಾರ್ಕ್ ಮಾಡ್ತೀಯ ಅಂತ ನನಗೆ ಶಾಕ್ ಆಯ್ತು. ನಿನ್ ಜೀವನ ಇದೆ ಬೆಂಗಳೂರಲ್ಲಿ. ಗಾಯ್ಸ್ ಪೀಸ್ ಔಟ್ ಅನ್ಕೊಳ್ಳಿ. ಬೇಕಾಗಿದ್ದು ಏರಿಯಾ ಅಚ್ಚ ಏನೋ ಇದು ಹಿಂಗೆಲ್ಲ ಈ ರೋಡಲ್ಲಿ ನನ್ ಬಂದಿಲ್ಲ, ನನ್ನ ಪಕ್ಕದ ರೋಡಲ್ಲಿ ಯಾವಾಗ್ಲೂ ಹೋಗೋದು.
ಈ ರೋಡಲ್ಲಿ ನೀನ್ ಬಂದೇ ಇಲ್ಲ.
ನನಗೆ ಅಲ್ಲೇ ಗೂಗಲ್ ಮ್ಯಾಪ್ ತೋರಿಸುತ್ತೆ.
ಒಂದ್ ಇನ್ನೊಂದ್ ಕಲ್ತಿದ್ದೀನಿ ಮಚ್ಚ ಡ್ರೈವಿಂಗ್ ಕೆಲ್ಸದಲ್ಲಿ.
ಏನು ಏನು
ಡ್ರೈವರ್ ಆದವನು ಸೀಟ್ ಬೆಲ್ಟ್ ಹಾಕಿದ್ರೆ ಮಾತ್ರ ಡ್ರೈವರು,
ಹಾ, ಇಲ್ಲಾಂದ್ರೆ ಪೊಲೀಸ್ ಹಾಕೊಂಡ್ ಬಗ್ನಿ ಬಿಡ ಹೊಡಿತಾರೆ.
not a police.
ಹಾ,
ಒಂದು ಪ್ರೊಫೆಷನಲ್ ಇದ್ದಂಗೆ ಅವ್ನು ತಿಳ್ಕೊ.
ಕರೆಕ್ಟ್ ಆಗಿ ಹೇಳ್ದ ಗೈಸ್, ಅರ್ಥ ಆಯ್ತಾ? ನಂದು ತಿಂಡಿ ಮಚ್ಚ, ನಂದು ಲಾಕ್ ಓಪನ್. ಹ್ಮ್ ಮಗಿನ್ ಕಳ್ಸನ ಇವಾಗ. ಇವತ್ತಿನ ವ್ಲಾಗ್ ನನಗೆ ಏನ್ ಮಾಡ್ಲಿ ಅಂತ ಗೊತ್ತಿರ್ಲಿಲ್ಲ. ಇವನೊಬ್ಬ ಬಂದಿದ್ದಕ್ಕೆ ಇವತ್ತು ಒಂದ್ ವ್ಲಾಗ್ ಆಯ್ತು ನನಗೋಸ್ಕರ.
I'm the bad guy.
Hello, darling. Good morning guys, welcome back to my new vlog. ಇವತ್ತು ವ್ಲಾಗ್ ಸ್ಟಾರ್ಟ್ ಆಗ್ತಿರೋದು ನಮ್ಮ ರೂಮಿಂದ. ಅಯ್ಯೋ, ಕೈಯಲ್ಲಿ ಬೇರೆ ತಿಂಡಿ ಹಿಡ್ಕೊಂಡು ಇರಿ, ಲಾಕ್ ಓಪನ್ ಮಾಡೋಣ. ಕೀಲ್ ಇರುತ್ತೆ ಇಲ್ಲಿ, ಚುಚ್ಚನ. ನಿನ್ನೆ ವ್ಲಾಗಲ್ಲಿ ಬರೀ ಮಾರ್ನಿಂಗ್ ಒಂದು ರೈಡ್ ನೋಡಿದ್ರಿ ಅಷ್ಟೇ, ಜಾಸ್ತಿ ಏನಿಲ್ಲ. ಇವತ್ತು ರಾಕಿನ ವಾಶ್ ಮಾಡಬೇಕಿತ್ತು. ನಮ್ಮ ಹುಡುಗ ಬರ್ತೀಯಾನೆ ಒಬ್ಬ ಫ್ರೆಂಡು ಮನೋಜು, ಜೆರಿ ಓನರ್. ತಿಂಡಿ ತಿನ್ಕೊಂಡು ಹೋಗೋಣ, ಆಮೇಲೆ ಏನಿರು ನೋಡೋಣ. ರಾಕಿ ಸ್ಲೀಪಾ ಫುಲ್ಲು? ನಾನು ರೆಸ್ಟು ಗೈಸ್. ಈಗ ಅಡುಗೆ ಮಾಡಬೇಕು, ಸೊಪ್ಪು ತಗೊಂಡ್ ಬಂದೀನಿ, ಸೊಪ್ಪು ಸಾರು ಮಾಡೋಣ ಅಂತ. ಈ ಅಡುಗೆ ಮಾಡ್ಕೊಂಡು ತಿನ್ನೋದೇ ಜೀವನ ಯಾಕೋ ಕಷ್ಟ ಆಗ್ಬಿಟ್ಟಿದೆ ಬ್ಯಾಚುಲರ್ ಲೈಫಲ್ಲಿ.
ಅಯ್ಯೋ ನಿಮ್ಮ.
ಗೈಸ್, ಬೆಳಿಗ್ಗೆ ಹೇಳಿದ್ನಲ್ಲ ಡೈಲಿ ವ್ಲಾಗ್ ಅಲ್ಲ, ಏನ್ ಮಾಡೋದು ಹೇಳಿ.
ಓ ಡೈಲಿ ಲಾಗಲ್ಲ ನಿಮ್ದು ನಿಮ್ಮನೆ
ನೋಡಿ ಇಲ್ಲಿ ಬಂದಿಯೇನೆ. ಜೆರಿನ ಏನ್ ಮಾಡ್ದೆ?
ಜರಿಗೆ ಹೊಸ್ಕೆ ಹೊಚ್ಚಿದೀನಿ.
ಜರಿಗೆ ಹೊಚ್ಚಿಗೆ ಹೊಚ್ಚಿ ಮಲಗ್ಸಿಯೇನೆ. ನಮ್ದು ಹಿಂಗೆ ಸುಮ್ನೆ ಒಂದ್ ರೌಂಡು, ಎಲ್ಲಿಗೋ ಗೊತ್ತಿಲ್ಲ. ಕಾಣದ ದಾರಿಗೆ ನಮ್ಮ
ಬರಕ್ಕೆ ಗೀಯಕ್ಕೆ ಕೆಲ್ಸ ಇಲ್ಲ.
ಕಾಣದ ದಾರಿಗೆ ನಮ್ಮ ಪಯಣ ಇವತ್ತಿಬ್ರದು. ಈ ಟ್ರಾಫಿಕ್ ಅಲ್ಲಿ
ಬ್ಲೋ ಬಿಟ್ಟು ಅರ್ಧ ಗಂಟೆ ಆಯ್ತು, ಹೋಗ್ರು. ಮೂವತ್ ಸೆಕೆಂಡ್ ಇಲ್ಲೇ ಮುಗೀತು ನಿಮ್ ತಾಯಿ. ಹೋಗ್ರು.
ಸುಮ್ನಿರೋ, ಇದೆಲ್ಲ ಹಾಕಂಗಿಲ್ಲ, ಹಂಗೆಲ್ಲ ಹೇಳಂಗಿಲ್ಲ.
ಹಾ ಬೈಯದೇ ಹಾಕಲ್ಲ, ಅದೇ ಬೇಗ ಆಗೋದು. ನಿಂಗೇನ್ ಲೌಡ ಹೆಂಗೆ ಸ್ಟ್ರೈಟಾ?
ಸ್ಟ್ರೈಟ್ ಅಲ್ಲ, ರೈಟು. ಹೋಗಲ್ಲ ಸೈಡಲ್ಲಿ.
ಸೈಡಿಗೂ ಸೈಡಿಗೂ ಅಡಿಯೋದೇ ಗೊತ್ತಿಲ್ಲ.
ನೋಡಿ ಈ ಕಡೆ ಬಂದ ನೋಡು ಅಣ್ಣ ನೋಡು, ಅವ್ನ್ ನಂದೇ ಗ್ಯಾಪು ನಂದೇ ರೋಡು ಅನ್ನಂಗ್ ಅವ್ನ್ ನುಗ್ತಾನೆ.
ಹೆಂಗ್ ಶಿಸ್ತಾಗ್ ಬಂದ ನೋಡು. ಅದು ಹಿಂಗೆ ಅಷ್ಟೇ, ಏನು ಮಾಡಂಗಿಲ್ಲ. ಹೋಗೋಣ ಹೋಗೋಣ ಅನ್ಬೇಕಷ್ಟೇ, ಏನು ಮಾಡಕ್ಕಾಗಲ್ಲ.
ಫುಲ್ ಚಾರ್ಜ್ ಇತ್ತಾ ಗಾಡಿ?
ಗಾಡಿ ಇಲ್ಲ.
ಗೈಸ್ ಎಲೆಕ್ಟ್ರಿಕ್ ಇದು. ಯಾವ್ದು ತಗೊಂಡಿರೋದು ಇವತ್ತು?
ಸಿಟ್ರಾನ್
ಸಿಟ್ರಾನು.
ಟಾಟಾ ತಂದಿರೋದು ನೋಡಿ ಏನಾ?
ಇಲ್ಲ, ಟಾಟಾ ನೋಡಿಲ್ಲ. ಅವತ್ತು ಎಂ ಜಿ ತಂದಿದ್ದಲ್ಲ, ಅದಿತ್ತು, ಅದ್ ನೋಡಿದೀನಿ.
ಎಂ ಜಿ ನೋಡಿಯಾ?
ಎಂ ಜಿಲ್ ಕುತ್ಕೊಂಡು ರೈಡ್ ಹೋಯ್ದೀವಲ್ಲ, ಎಂ ಜಿಲ್ ಹೋಯ್ದೀವಿ ಮಚ್ಚ.
ಮರ್ತೋಯ್ತು ಮಚ್ಚ. ಎಂ ಜಿಲ್ ಹೋಗಿದ್ದೀವಿ, ಸಿಟ್ರನ್.
ಹ್ಮ್ ಟಾಟಾ ಒಂದ್ ಮಿಸ್ಸಿಂಗ್ ಅಷ್ಟೇ, ಟಾಟಾದಲ್ಲಿ ಹೋಗಿಲ್ಲ.
ಹಂಗಾದ್ರೆ ನಿಂಗೆ ಟಾಟಾ ಒಂದ್ ಮಿಸ್ಸಿಂಗು.
ನೆಕ್ಸ್ಟ್ ಟೈಮ್ ಟಾಟಾದಲ್ಲಿ ಹೋಗೋಣ. ಒಳ್ಳೆ ಸ್ಪೇಸು.
ನಾನು ಅದಕ್ಕೋಸ್ಕರ ಮಿಸ್ಸಿಂಗ್ ಗಾಡಿ.
ಆದ್ರೂ ಒಂದು ಯೋಚನೆ ಬಂದಿರುತ್ತೆ ಇವರಿಗೆಲ್ಲ, ವಿಡಿಯೋ ನೋಡ್ತಿದ್ದವರಿಗೆ, ಹೌದು ಒಂದು ಫ್ರೆಂಡು ಗಾಡಿ ಇದೆ, ಬಟ್ ಈಗ ಎಲ್ಲಿಗೆ ಹೋಗ್ತೀಯ ಇಬ್ರು ಅಂತ. ಅದೆಲ್ಲ ಸಸ್ಪೆನ್ಸ್, ಹೇಳಂಗಿಲ್ಲ.
ಓ
ಅಯ್ಯೋ,
ಒಂದಿದ್ರೆ ಪರವಾಗಿಲ್ಲ, ಇಲ್ಲ ಅಂದ್ರೆ ಏನ್ ಮಾಡೋದು?
ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಇರ್ತಾನೆ ಅವ್ನು. ಮಲಗಿದ್ದಾನೆ ಅವ್ನು ನೆನ್ನೆ ಫುಲ್ ಕಂಗಾಲ್ ಅನ್ಸುತ್ತೆ. ಮೊನ್ನೆ ಅವ್ನ ರೂಮಿಗೆ ಹೋದ್ನಲ್ಲ, ನಾನ್ ಮೂರುವರೆಗೆ ಆಗ್ಲಿಲ್ಲ ಮಚ, ನಾನ್ ಮಲ್ಕೊಂಡೆ ಬಿದ್ಕೊಂಡೆ. ಆರು ಗಂಟೆಗೆ ಅವನೇ ಬುರ್ಸ್ತೀಯನೆ, ಮಚ್ಚ ಆರು ಗಂಟೆ ಆಯ್ತು ಅಂತ. ಮಲ್ಗೆ ಇಲ್ಲ ಮಗ,
ನಾನು
ಫುಲ್ ಆನು ಆನಲ್ಲಿದ್ದೇನೆ, ಹೆಂಗೆ ಅಂತ ಗೊತ್ತಾಗ್ಲಿಲ್ಲ. ವಿಡಿಯೋ ಸಾರಿ, ಇದು ಕಾರ್ ಕುಣಿತಿದೆ ನೋಡಿ ಇಲ್ಲಿ.
ಅದು ಹೊರ್ಗಡೆ ಮಚ್ಚ, ಹೊರ್ಗಡೆ ಹೋಗಿ ಮಾಡುವಂತ ಚೆನ್ನಾಗ್ತದೆ.
ಆ ಹೊರ್ಗಡೆಯಿಂದ ತೋರಿಸ್ತೀನಿ ರೀ, ನಿಮಗೆ ಗೊತ್ತಾಗ್ತಿಲ್ಲ ಬಟ್ ಫೀಲ್ ಗೊತ್ತಾಗ್ತಿದೆ. ಇನ್ನೊಂದ್ಸರಿ ಮಾಡ್ಕಲ್ಲ ನೋಡಿ, ಶೇಕ್ ಆಗ್ತಿರೋದು ಇಲ್ಲಿ ಕಾಣೋದೇ ರೀ, ಹೊರಗಡೆ ತೋರಿಸ್ತೀನಿ.
ಈಗ ಇಲ್ಲಿ ಬೇಡ, ಹಿಂಗ್ ಹೋಗ್ಬೇಡ. ಸರಿ, ಎಕೋ ಮಾಡೋದೈತೆ,
ಓ, ಇದು ಟಾಪ್ ಸ್ಪೀಡ್ ಎಲ್ಲ ಎಷ್ಟು ಹೋಗುತ್ತೆ ಇದು?
ಎಕೋ ಮಾಡ. ಇದ್ರಲ್ಲೆಲ್ಲ ಏಯ್ಟಿ ಲಾಕ್ ಮಚ್ಚ. ಇನ್ನ
ಏಯ್ಟಿ ಲಾಕು ಕಂಪ್ನಿ ಗಾಡಿಗಳೆಲ್ಲ.
ಅನ್ಲಾಕ್ ಗಾಡಿ ಒಂದಿದೆ, ಅದು ನೂರ ಹದಿನೆಂಟು ಹೊತ್ತೆ.
ಹಾ, ನಿನ್ಗೆ ಯಾವ್ದು ಬೆಸ್ಟ್?
ಎಲ್ಲಿಗೆ ಬಂದು ಪಪ್ಪಣಿ?
ನೀನ್ ನಡಿ, ನಾನು ಹೇಳ್ತೀನಿ ನಡಿ.
ಇದು ಯಾವ ರೋಡ್ ಹೇಳಿದು?
ಅಲ್ಲಿ ಲೆಫ್ಟ್ ಹೊಡ್ಕೋ ಹೇಳ್ತೀನಿ.
ಇದು ಯಾವ ರೋಡ್ ಹೇಳು?
ಹೆಬ್ಬಾಳ ರೋಡು.
ಓ, ಹೆಬ್ಬಾಳು ರೋಡನಾ? ಇದೇನಾ ಬಟ್ಟೆಲಿರೋದು?
ಹ್ಮ್ ಹ್ಮ್ ನಾನು ಹಿಂಗೆ ಚಿಕ್ಕಮಂಗ್ಳೂರ್ ಬರ್ಬೇಕಾದ್ರೆ ಇದಕ್ಕೆ ಹತ್ಕೊಬಿಟ್ರೆ ಮುಗೀತು ನಂದು. ಡೈರೆಕ್ಟ್ ನೆಲಮಂಗ್ಲಕ್ಕೆ ಬಂದು ಬಿಸಾಕುತ್ತೆ. ಯಾವ್ದು ಬೆಸ್ಟ್ ಅನ್ಸುತ್ತೆ ಕಲೆ, ಗೇರ್ ಗಾಡಿನ ಈ ಗಾಡಿನ?
ಬೆಂಗಳೂರಲ್ಲಿ ಇದು ಬೆಸ್ಟ್ ಮಚ್ಚ.
ಹ್ಮ್
ಮತ್ತೆ ನಂಗೆ ಹೋಗ್ಬೋದು
ಎಲೆಕ್ಟ್ರಿಕಲ್ ಎಲ್ಲ ಇದ್ ನೋಡ್ತೀಯಲ್ಲ, ಯಾವ್ದು ಹೇಳು, ಟೆಸ್ಲಾ thousand horse power.
ನೋಡೋಣ. ಇನಿಷಿಯಲ್ ಹೋಗುತ್ತೆ. Initially Tesla ಅಲ್ಲ ಇದು.
ಹ್ಮ್ ಟೆಸ್ಲಾ. ನಿಮ್ದು ಬ್ಲೂ ಸ್ಮಾರ್ಟ್ ನೋಡಿ, ಇದೇ ಗಾಡಿ ತಾನೆ ಅಲ್ಲೇ ನೋಡಲ್ಲಿ ಎಲ್ಲ ಒಂದು ಸಾಯ್ತೈತೆ.
ಹ್ಮ್ ಅದಲ್ಲಿ
ಯಾವ ತರ ಇಳ್ಸಿದಾನೆ, ಇಳ್ಸಿಲ್ಲ ಏನೂ ಆಗಿಲ್ಲ ಮಚ್ಚ, ಟೈರ್ ಒಂದು ಬಿಚ್ಕೊಂಡಿತೆ.
ಟೈರ್ ಬಿಚ್ಚೋಯ್ತೋ ಮುರಿದೋಯ್ತೋ ಗೊತ್ತಿಲ್ಲ ಮಚ್ಚ. ಅದನ್ನು ಅಲ್ಲಿ ಕೂತಿತ್ತು. ಹ್ಮ್
ಕರೆಕ್ಟಾಗಿ ಪ್ರಾಪರ್ ಸಿಮೆಂಟ್ ಹಿಡಿಕೆ ಇದ್ರೆ ಇದು ಇಷ್ಟೊತ್ತಿಗೆ ಏನೇನ್ ಆಗಿರೋದು ಗೊತ್ತಿಲ್ಲ.
ಹ್ಮ್ ಪೆಟ್ರೋಲ್ ಕೊಟ್ಟಿದೆ ಡ್ರೋನಿಗೆ.
ಏನಕ್ಕೆ ಡ್ರೋನು? ನೆಕ್ಸ್ಟ್ ಡ್ರೋನ್ ಟ್ಯಾಕ್ಸಿ ಮೇಲೆಲ್ಲ ಓಡಾಡ್ತಿರುತ್ತೆ.
Yes, damn sure.
ಮೇಲೆ ಓಡಾಕ್ಕಿಂತ ಭಾರಿ ಡೇಂಜರ್ ಕೆಳಗಡೆ ಇದ್ದವ್ರಿ ಕಣ. ಅಲ್ಲಿ ಯಾವನೋ ಕ್ರಾಶ್ ಆಗಿ ಕೆಳಗ್ ಬಂದ್ ಬಿದ್ದ, ಇನ್ನೊಬ್ಬ ನಾಲ್ಕು ಜನ ಪ್ರಾಣ ತೆಗಿತಾರೆ.
ಪಕ್ಕ ತೆಗಿತಾರೆ, ಅದು ಕಾಮನ್, ಏನು ಮಾಡಕ್ಕಾಗಲ್ಲ.
ಅದೇ ಇಲ್ಲೇ ಆಗ್ತಿರುತ್ತೆ, ನಲ್ಲಾಗಲ್ವಾ? ಫ್ಲೈಟ್ ಫ್ಲೈಟೇ ಮಾರಿ ಅಲ್ಲಿಂದಾನೆ.
ಅದು ಏರ್ಪೋರ್ಟಿಗೆ ಮಾತ್ರ ಯೂಸ್ ಆಗುತ್ತೆ ಅನ್ಕೋ.
ಹ್ಮ್
ಎಲೆಕ್ಟ್ರಾನಿಕ್ ಸಿಟಿಯಿಂದ ಏರ್ಪೋರ್ಟ್ ಬರ್ಬೇಕಾದ್ರೆ ಮೂರಿಂದ ನಾಲ್ಕು ಅವರ್ ಬೇಕು ಗುರುವೆ.
ಮಚ್ಚ, ಅದು ನೀನ್ ಹೇಳ್ತಿರೋದು ಫ್ಯೂಚರ್ ಹಂಗಿರಲ್ಲ, ಮೇಲ್ಗಡೆ ಓಡಾಡ್ತಿರ್ತವೆ. ಈ ಫ್ಯೂಚರ್ ಮೂವಿ ನೋಡಿರ್ತೀಯಲ್ಲ, ಹಂಗೆ ಆಗದು.
ಅವೇ ಗುತ್ಕಂತವೆ ಅಂತೀಯಾ?
ಅದು ಬರೀ ಮೂವಿ ಅಂತಲ್ಲ, ಅದು ಫ್ಯೂಚರೇ ಅದು. ನೋಡ್ತಿರು ಆಗುತ್ತೆ. ಇವಾಗ ನೋಡು, ಬರೀ ಫ್ಲೈಓವರ್ ಮೇಲೆ ಓಡಾಡ್ತೀಯವಾ, ಇನ್ನೂ ಒಂದ್ ಎರಡು ಫ್ಲೈಓವರ್ ಬರ್ತವೆ ದೊಡ್ಡ ದೊಡ್ಡವು ಅದ್ರ ಮೇಲ್ಗಡೆ.
ಹಂಗಾರ ಇದಾಯ್ತು, ರಾಗಿಗುಡ್ಡ ಫ್ಲೇವರ್ ಹಂಗೆ ಅಲ್ಲ ಇರೋದು.
ಹ್ಮ್ ಫೈನಲ್ ಡೆಸ್ಟಿನೇಷನ್. ಅಬ್ಬಬ್ಬಬ್ಬಬ್ಬ, ಯಾವೊಂದ್ ಅಪ್ಪಂದೋ ಯಾರ್ದೋ ಗೊತ್ತಿಲ್ಲ.
ಹೇಯ್, ಈ ಗಾಡಿ ನಿಲ್ಸಲ್ಲ, ಸುಮ್ನಿರ. ನೀನ್ ನೋಡಿಲಿ ಏನ್ ರಿವರ್ಸ್ ಬಿಟ್ಟೆ ಅಂದಿದ್ ಕೂಡ್ಲೆ.
ನಾನು ಅಲ್ಲ, ನನ್ನ ಅಪಾರ್ಟ್ಮೆಂಟ್ ಒಳಗ್ ಗಾಡಿ ಪಾರ್ಕ್ ಮಾಡ್ತೀಯ ಅಂತ ನನಗೆ ಶಾಕ್ ಆಯ್ತು.
ಏನ್ ರಿವರ್ಸ್ ಬಿಟ್ಟ ಅಂದಿದ್ ಕೂಡಲೇ ಇಟ್ಟ ಅಂತಲ್ಲ.
ನಾನು ಅಪಾರ್ಟ್ಮೆಂಟಿಗೆ ಆಗ್ತಿದ್ಯಾ ಅಂತ ನಾನು ಕನ್ಫರ್ಮು.
ನಿಮ್ಮ ಮನೆ ಇದ್ದಾರಾ?
ಮನೇಲಿ ಬೀಗ ಹಾಕಿದೆ ಯಾಕೋ.
ಯಾರು ಇಲ್ಲ. ಕಲ ಗಾಡಿ ಕುಣಿಯೋದು ನಾನು ಒಂಚೂರು ಇವ್ರಿಗೆ ತೋರಿಸ್ಬೇಕಣ, ಒಂಚೂರು ತೋರಿಸ್ಬಿಡ ಪ್ಲೀಸ್ ಕಣ. ನಿಲ್ಸಕೇನು ಫಸ್ಟ್, ಆಮೇಲೆ ನೆನಪಾತಿಲ್ವೋ ನನಗೆ ಗೊತ್ತಾಗಲ್ಲ.
ಆಮೇಲೆ ಈಗಲೇ ಇದು ಮಾಡಿದ್ರೆ ಅಲ್ಲಿ ಹೊರಗೆ ಹೋಗಿ ವಿಡಿಯೋ ಮಾಡ್ಕೊಂತ.
ನಾನು ಎಳಿತೀನಿ ಇರು ಒಂದು ಸೆಕೆಂಡು. ಪಾರ್ಕ್ ಆಯ್ತಾ? ಇದು ಡೋರ್ ಅನ್ಲಾಕ್ ಮಾಡು. ಸಾಕ್ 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 ಟಚ್ ಆಗುತ್ತೆ. ಅವತ್ತಿನ ಟಚ್ ಮಾಡಿ. ಅನ್ಲಾಕ್ ಡೋರ್ ಡೋರ್. ಹಾ ಗೈಸ್ ನೋಡಿ, ಈಗ ಗಾಡಿ ಕುಣಿಯುತ್ತೆ, ಶೇಕ್ ಆಗುತ್ತೆ. ಹಾ ಮಚ್ಚ ನೋಡಿ ಇಲ್ಲಿ ಒಳಗೆ ಕೂತ್ಕೊಂಡು ಫೀಲ್ ತೋರಿಸ್ತಾ ಎಂತ ಮಸ್ತಾಗಿತ್ತು ಗೊತ್ತಾ? ಅದಕ್ಕೆ ನಿಮಗೆ ಒಂದ್ಸರಿ ತೋರ್ಸೋಣ ಅಂತ ನೋಡಿ ಇಲ್ಲಿ. ಸಾಕು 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 ಸಾಕು, ಬಾ ಬಾ ಸಾಕು ಬಾ.
ನಿನ್ ಜೀವನ ಇದೆ ಬೆಂಗಳೂರಲ್ಲಿ. ಗಾಯ್ಸ್ ಪೀಸ್ ಔಟ್ ಅನ್ಕೊಳ್ಳಿ. ಈಗ ಮಾತಾಡ್ಸೋಣ ಹುಡುಗನ, ರಿವ್ಯೂ ಮಾಡೋಣ.
ಏನ್ ರಿವ್ಯೂ ಮಾಡ್ತೀಯ ಬ್ರೋ?
ಏನಿಲ್ಲ
ಏನ್ ನೀನ್ ಗಾಡಿ ರಿವ್ಯೂ ಮಾಡೋದ್ ಬಗ್ಗೆ ಹೇಳ್ಬೇಕಂತ.
ಗಾಡಿ ಮಚ್ಚ, ಈ ಗಾಡಿ ಒಂದಿನ ರಿವ್ಯೂ ಮಾಡೋಣ ಮಚ್ಚ ಪ್ಲೀಸ್ ಕೊಡ. ನಿಂಗೆಲ್ಲ ಡೀಟೇಲ್ಸ್ ಗೊತ್ತಲ್ಲ, ಯಾವ ತರ ಫ್ರೀ ಆಗಿದ್ದಾಗ ಹೇಳು ಮಾಡೋಣ. ನಾನು ಬೈಕಲ್ಲಿ ಬರ್ತೀನಿ ನಿಮ್ ರೂಮ್ ಹತ್ರ ಬೇಕಾರೆ,
ನನಗೆ ಔಟರ್ ಗೊತ್ತು, ಇನ್ನರ್ ಗೊತ್ತಿಲ್ಲ ಬ್ರೋ.
ಏನೋ ಒಂದ್ ಮಾಡೋಣ. ಇವಾಗ ಯಾವ್ದು ಓಪನ್ ಬಿಟ್ಟಿಲ್ಲ. ಒಳ್ಳೆ ವ್ಯೂ ಕಾಣ್ತಿದೆ ಕಣಕಲ್ಲ, ಮಸ್ತಾಗಿ ನೋಡ ಮಚ್ಚ.
ಹ್ಮ್ ಹತ್ರ
ಹಿಂಗೆ ಎಲ್ಲಾರು ಇದಿ ಕೊಡಿ ಮಚ್ಚ, ಇದು ಗೋವಾ ಎಲ್ಲಾರು ಹೋಗೋಣ.
ಬಾಬಾ ಏರ್ಪೋರ್ಟ್ ಎಲ್ಲ ಸುತ್ತಿಸ್ತೀನಿ ಬಾಬಾ.
ಇವತ್ತು ಇವತ್ತಿಲ್ಲ, ವೀಕ್ ಆಫ್ ಇದ್ದಾಗ ಹೇಳ್ತೀನಿ, ಬೇಕಾದ್ರೆ ಬರ್ತೀನಿ.
ಈಗ ಬಿದ್ದಿದ್ರೆ ಗಾಡಿ ಹಾಕೊಂಬ ಮಚ್ಚ, ನಿಜ ಹೇಳ್ತಾರೆ ಸೀರಿಯಸ್ ಆಗಿ.
ಏರ್ಪೋರ್ಟ್ ಒಳಗೆಲ್ಲ ಒಳಗೆ ಎಂಟ್ರಿ ಇಲ್ಲ ಮಚ್ಚ.
ಒಳಗೆಲ್ಲ ಬಿಡಲ್ಲ,
ಒಳಗೆ ಎಂಟ್ರಿ ಬೇಕಂದ್ರೆ ಪಾಸ್ಪೋರ್ಟಾ?
ಟಿಕೆಟ್ ಬುಕ್ ಮಾಡಿರ್ಬೇಕು.
ಪಾಸ್ಪೋರ್ಟ್. ಆಹಾ ಕಾರು ಒಳ್ಳೆ. ನನಗೆ ಮಜಾ ಕೇಳುವ ಮೊನ್ನೆ ಕಂಗಲ ಬರ್ತೀನಿ ಕೆರೆ ನೋಡಿದ ನೈಟ್ ನೈಟ್ ಲೈಟಿಂಗ್ಸಿಗೆ ಎಲ್ಲಿಗೋ ಬಂದಿ ಗೊತ್ತಾಗ್ತಿಲ್ಲ ಅಂತ ನಾನು ಇಲ್ಲಿ. ಹಾ your turn guys. ಆದ್ರೂ ಬೆಂಗಳೂರು ಹಿಂಸೆ ಬೇಕಾಗಿದ್ದು ಏರಿಯಾ. ಅಜ್ಜ ಏನೋ ಹಿಂಗೆಲ್ಲ ಈ ರೋಡಲ್ಲಿ ಬಂದಿಲ್ಲ, ನನ್ನ ಪಕ್ಕದ ರೋಡಲ್ಲಿ ಯಾವಾಗ್ಲೂ ಹೋಗೋದು. ನನಗೆ ಅಲ್ಲೇ ಗೂಗಲ್ ಮ್ಯಾಪ್ ತೋರಿಸುತ್ತೆ.
ಎರಡು ಒಂದೇ ರೋಡ್ ಮಚ್ಚ.
ಒಂದೇ ರೋಡು, ಆ ಬ್ರಿಡ್ಜಸ್. ಹ್ಮ್
ನೋಡಿ ಎಷ್ಟು ಬೇಗ ಬಂದು ಎಷ್ಟು ಬೇಗ ಹೋಗ್ತೀವಿ ಇಲ್ಲಿ.
ಸಖತ್ ಅನ್ಕೋ. ಬಟ್ ನನಗೆ ಇದು ಇಷ್ಟ ಆಯ್ತು ಕಲೆ, ಇದು ಹೆವಿ ಇಷ್ಟ ಆಯ್ತು.
ನಾವು ತಾನೇ ಇತ್ತೀಯ ಅಲ್ಲ ಗಾಡಿ ನಮ್ಮ ತಂದಿದ್ದು ನಾನು
ಇಲ್ಲ ಇಲ್ಲ ಇಲ್ಲ, ಅವತ್ತು ಅದಲ್ಲೂ ನಾವತ್ತು ಹೋಗಿ ಓಡ್ಸಿಲ್ಲ ಮಚ್ಚ, ಬಂದ್ ಕೂತಿದ್ ನಾನು ಕೃಷ್ಣಣ್ಣ ಅವತ್ತು ಗಾಡಿಲಿ ಕೂತಿದ್ದಷ್ಟೇ.
ಅಲ್ಲ.
ಹ್ಮ್ ನೀನೇನೋ ಮಚ್ಚ ನನ್ಗೆ ಈಗ ನೆನ್ಪಾಯ್ತು ಮಚ್ಚ, ವಿಡಿಯೋದಲ್ಲಿ ಹೇಳಂಗಿಲ್ಲ.
ಒಂದಿನ ಕಲ್ತಿದ್ದೀನಿ ಮಚ್ಚ ಡ್ರೈವಿಂಗ್ ಕೆಲ್ಸದಲ್ಲಿ.
ಏನೋ ಏನೋ
ಡ್ರೈವರ್ ಆದವನು ಸೀಟ್ ಬೆಲ್ಟ್ ಹಾಕಿದ್ರೆ ಮಾತ್ರ ಡ್ರೈವರು, ಇಲ್ಲ Not a police, ಒಂದು ಪ್ರೊಫೆಷನಲ್ ಈಗ ಅನ್ಫಿಟ್ ಅಂತ ಮಚ್ಚ.
ಹಾ ಇಲ್ಲಾಂದ್ರೆ ಪೊಲೀಸ್ ಹಾಕೊಂಡ್ ಬಗ್ನಿ ಬಿಡ ಹೊಡಿತಾರೆ. ಹಾ ಕರೆಕ್ಟಾಗಿ ಹೇಳ್ದ ಗೈಸ್, ಅರ್ಥ ಆಯ್ತಾ? ನಂದು ತಿಜಿ ಮಚ್ಚ, ನಂದು ಲಾಕ್ ಓಪನ್. ಮಗಿನ್ ಕಳ್ಸನ ಇವಾಗ. ಇವತ್ತಿನ ವ್ಲಾಗ್ ನನಗೆ ಏನ್ ಮಾಡ್ಲಿ ಅಂತ ಗೊತ್ತಿರ್ಲಿಲ್ಲ. ಇವನೊಬ್ಬ ಬಂದಿದ್ದಕ್ಕೆ ಇವತ್ತು ಒಂದ್ ವ್ಲಾಗ್ ಆಯ್ತು ನನಗೋಸ್ಕರ. ವರ್ಷ ವರ್ಷಕ್ ಹೋಗಲ್ಲ ಕಲೆ, ಯಾಕೆ ಹೇಳು?
ಏನು ಪ್ರಾಬ್ಲಮ್ ಏನು ಹೇಳು?
ಹಾ ಹಾ
ಇದೊಂದು ಹಚ್ಬೋದು, ಈ ಬೋಲ್ಟ್ ಕಾಣುತ್ತೆ, ಈ ಬೋಲ್ಟ್ ಕಂಡ್ರೆ ಚೆನ್ನಾಗಿ ಕಾಣಲ್ಲ.
ಹಾ ಅದಕ್ಕೋಸ್ಕರ ಹಿಂಗೆ ರಾಕಿ ನೋಡ್ದಲ್ಲ.
ನೀನ್ ಚಿಕ್ಕಬಳ್ಳಾಪುರದ ನಂಬರ್.
ಅಂತ ಕಂಡ್ರೆ ಹಿಂದೆ ಕುತ್ಕೊಂತೀನಿ, ಇಲ್ಲಾಂದ್ರೆ ಹಿಂದೆ
ಅಲ್ಲ, ನಾನು ಎಲ್ಲೆಲ್ಲಿ ಹಂಗಂಗೆ ಓಡಾಡ್ತೀನಿ ಗೊತ್ತೇನೋ, ಹೋಗ್ಲಿ ಸತ್ತೋಗ್ಲಿ.
ಹಂಗಂಗೆ ಓಡಾಡ್ತೀಯ ಅರ್ಧ ಮತ್ತೆ ನಿನ್ ಗಾಡಿ ಓಡ್ತಾ ಇಲ್ಲ ಅಲ್ಲ?
ಹಾ ಇಲ್ಲ, ನಂಬರ್ ಪ್ಲೇಟ್ ಹಾಕ್ತೀನಿ ಅಷ್ಟೊಳಗೆ, ತಲೆ ಕೆಡಿಸ್ಕೊಬೇಡ.
ನಾನು ಓಡ್ತಿದ್ದೀನಿ.
ಇಲ್ಲ, ಓಡ್ಸಿದ್ಯಾ? ಯಾಕೆ ಅವತ್ ನಾ ಇಬ್ರು ಇದಕ್ಕೆ ಹೋಗ್ಲಿಲ್ವ ಅಲಂಪುರದಲ್ಲಿ?
ಏನು ಮಕ್ಕಳೆಲ್ಲ ಬೈಕಾಗಿದೆ ಮಕ್ಕಳು ಚೆನ್ನಾಗಿ ಎತ್ತಕ್ ಸಿಗುತ್ತಾ?
ಎರಡ್ ಸಾವಿರ ಇವಾಗ ಬೇಡ, ಎರಡ್ ಸಾವಿರ ಆ ತನಕ ನಿಂಗೆ ಎತ್ತಕ್ ಬಿಡಲ್ಲ. ಎರಡ್ ಸಾವಿರದ ನೀನ್ ಏನಾರು ಮಾಡ್ಕೊಂಡ್ಬಿಡ್ತೀನಿ, ಎರಡ್ ಸಾವಿರ ತನಕ ಬೇಡ ಮಾತ್ರ ಬೇಡ.
ಈಗೆಲ್ಲ ಗುರು ಎತ್ತಕ್ ಜನ ಸಿಗುತ್ತಾ ಕೇಳಿದ್ ನಾನು.
ಸಿಗುತ್ತೆ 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 ಸಿಗುತ್ತೆ. ಹಾರ್ಡಿ ಹ್ಯಾಂಡ್ಲಿಗೂ ಮಸ್ತಾಗಿ ನಿನಗೆ ಸಿಗುತ್ತೆ, ಕಂಫರ್ಟ್ ಸಿಗುತ್ತೆ ಇಟ್ಕೊಳಕ್ಕೆ.
ಸರಿ ಸರಿ ಹೋಗ್ ಹೋಗ್.
ಸರಿ ಮಚ್ಚ, ಬಾಯ್ ಬಾಯ್. ಪೀಸ್ಫುಲ್ ಗೈಸ್, ಹೋಗೋಣ ಡ್ಯೂಟಿಗೆ. ನಮ್ಮ ಔಟ್ಲೆಟ್ ನೋಡಿ ಇಲ್ಲಿ ಏನೇನೋ ಮಾಡಿದ್ದಾರೆ. ಯಾಕೋ ಡೈಲಿ ಮಧ್ಯಾಹ್ನ ಊಟ ಸೇರ್ತಿಲ್ಲ. ರೀಸನ್ ಏನು ಅಂತ ನೋಡಿದಾಗ ಗ್ಯಾಸ್ಟ್ರಿಕ್, ಕರೆಕ್ಟಾಗಿ ಊಟ ಮಾಡ್ತಿಲ್ಲ, ತಿಂಡಿ ಮಾಡ್ತಿಲ್ಲ. ಸೊ ಹಂಗಾಗಿ ನಿನ್ನೆ ವಿಡಿಯೋದಲ್ಲಿ ನೋಡಿದ್ರಲ್ಲ, ಜಂತ ಚಿಕನ್, ಸೇಮ್ ಚಿಕನ್. ಗೈಸ್ ನಿಜ ಅವ್ನ ಮನೋಜ್ ಫ್ರೆಂಡ್ ಬಂದಾಗ್ಲೇ ಗಾಡಿ ಸ್ಟಾರ್ಟ್ ಮಾಡಿದಾಗ ಸೌಂಡ್ ಕೇಳ ಅವನಿಗೆ ಒಂಥರ ಆ ಬೇಸ್ ಗೊತ್ತಾಯ್ತು, ಹೆವಿ ಲೌಡ್ ಆಗಿದೆ ಮಾತ್ರ ಕ್ಯಾಟು. ಮಿನಿ ಬರ್ತೀನಿ ಡ್ಯೂಟಿಗೆ ಹೋಗಿ, ಆಮೇಲೆ ಫ್ರೀಯಾಗಿ ಸಿಗ್ತೀನಿ. ಗಾಯ್ಸ್ ವ್ಲಾಗು ಎಂಡಿಂಗ್ ಮಾಡೋಣ. ರಾಕಿಗೆ ಒಂದು ಗುಡ್ ನೈಟ್ ಹೇಳಿ. ಇವತ್ತು ನೈಟ್ ತೆಗಿತೀನಿ, ಅರೆ ವ್ಲಾಗ್ ಮಾಡೋಕ್ಕಾಗಲ್ಲ, ಸೊ ಅದಕ್ಕೆ ಇವಾಗಲೂ ಬೇಗ ಹೇಳ್ತಿದ್ದೀನಿ. ಒಂದು ಇಷ್ಟು ದಿನ ವ್ಲಾಗ್ ಮಾಡ್ಬೇಕಾದ್ರೆ ನನ್ನ ಮನ್ಸಲ್ಲಿ ಹೆಂಗಿತ್ತು ಅಂದ್ರೆ, ಎಷ್ಟು ಜನ ನೋಡ್ತಾರೋ, ವ್ಯೂಸ್ ಎಷ್ಟು ಬರುತ್ತೋ, ಈ ತರ ಮೈಂಡ್ ಸೆಟ್ ಇತ್ತು. ದಿನ ಬರ್ತಾ ಬರ್ತಾ ನನ್ ಖುಷಿಗೆ ತಾನೇ ಮಾಡ್ತಾ ಇರೋದು, ನಾಲ್ಕೇ ಜನ ನೋಡ್ಲಿ ಮಚ್ಚ, ಖುಷಿಯಾಗಿ ಮಾಡ್ಕೊಂಡು ಹೋಗು ಅಷ್ಟೇ. ಮುಂದೆ ಒಂದಿನ ಕುತ್ಕೊಂಡು ವಿಡಿಯೋಸ್ ನೋಡಿದಾಗ ನಾನು ಎಷ್ಟು ಖುಷಿಯಾಗಿದ್ದೆ, ನಾನು ಯಾವ ತರ ಬಂದೆ ಅಂತ ನನಗೆ ಗೊತ್ತಾಗ್ಬೇಕು. ಆ ವೇಲಿ ಹೋಗ್ತಾ ಇದ್ದೀನಿ ಗಾಯ್ಸ್. ಇವತ್ತಿನ ವ್ಲಾಗು ಎಂಡ್ ಮಾಡೋಣ.
ಓಟ್ ಬತ್ತೀಯಾ? ಟಾಟಾ.